ಉಗ್ರೇಶಣ್ಣನ ಬಗ್ಗೆ ಹೇಳೋದೇ ಅಣ್ಣ, ಅವ್ರು ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ನಡೆ ನುಡಿ, ಒಳ್ಳೆ ಜನಸಾಮಾನ್ಯರಿಗೆ ಸ್ಪಂದಿಸ್ತಾರೆ. ಪ್ರತಿಯೊಬ್ಬ ಚಿಕ್ಕ ಹುಡುಗನ ಕಂಡ್ರು ಅಣ್ಣ ಅಂದಿಲ್ಲದ ಬಾಯಿ ತೆಗಿಯಲ್ಲ ಅವರು. ಡೈಲಿ ಅವರು ನಾವು ಇಲ್ಲಿ ವಾಕಿಂಗ್ ಎಲ್ಲ ಮಾಡ್ತೀವಿ ಜೊತೆಗೆ ಒಟ್ಟಿಗೆ 2 ಅವರ್ಸು.
ಇವತ್ತು ಆರೋಗ್ಯ ಶಿಬಿರ ಬೃಹತ್ ಮಟ್ಟದಲ್ಲಿ ಸಾವಿರಾರು ಜನಕ್ಕೆ ಕೊಡ್ತಾ ಇದ್ದೀರಾ.
ಹೌದು, ಇಲ್ಲ ವರ್ಷ ವರ್ಷ ಮಾಡ್ತಾ ಇದ್ದಾರೆ.
ಬಡವರು ಬಗ್ಗರಿಗೆಲ್ಲ ಎಷ್ಟು ಅನುಕೂಲ ಆಗ್ತದೆ ಅವ್ರಿಗೆಲ್ಲ?
ಬಡವ್ರ ಬಗ್ಗರಿಗೆಲ್ಲ ಅನುಕೂಲ ಆಗುತ್ತೆ, ಬಡವ್ರ ಬಗ್ಗರಿಗೆ ತುಂಬ ಹೆಲ್ಪ್ ಆಗುತ್ತೆ. ತುಂಬ ಒಳ್ಳೆ ವ್ಯಕ್ತಿತ್ವ ಹೊಂದಿರತಕ್ಕಂಥವ್ರು, ಸದಾ ಸಮಾಜದ ಸಮನ್ವಯ ಮುಖಿಯಾಗಿ ಅವರು.
ನಿಮ್ಗೆ ಯಾಕೆ ರಕ್ತ ಕೊಡ್ಬೇಕು ಅನಿಸುತ್ತೆ?
ನಂದು ಇದಾಗಲೇ 12ನೇ ಬಾರಿ ಕೊಡ್ತಾ ಇದ್ದೀನಿ. 9 ಬಾರಿ, ಇದು 10ನೇ ಬಾರಿ ಬ್ಲಡ್ಡು, ವೈಟ್ ಪ್ಲೇಟ್ಲೆಟ್ಸು 2 ಟೈಮ್ಸ್ ಕೊಟ್ಟಿದ್ದೀನಿ. ಏನು 12ನೇ ಬಾರಿ ಇದು.
ಉಗ್ರೇಶ್ರವರು ಬಡವ ಬಾಲ ದೇವರಿದ್ದಾಗೆ, ಅದು ಎಲ್ಲರೂ ಸಮಾಜದಲ್ಲಿ ಎಲ್ಲ ಒಂದು ಹಿತೈಷಿಗಳಿದ್ದಂಗೆ. ಆಮೇಲಿಂದ ಜನಗಳಿಗೆ ಭಾಳ ಸಹಕಾರ ವ್ಯಕ್ತಿಗಳಾಗಿ ಕಾಣ್ತಿದ್ದಾರೆ.
ಶ್ವಾಸಕೋಶ ತಜ್ಞರು ಬಂದಿದ್ದಾರೆ, ಮೂಳೆ ತಜ್ಞರು ಬಂದಿದ್ದಾರೆ, ಫಿಸಿಷಿಯನ್ ಬಂದಿದ್ದಾರೆ, ಕಿವಿ ಡಾಕ್ಟರ್ ಬಂದಿದ್ದಾರೆ, ಕಣ್ಣಿನ ಡಾಕ್ಟರ್ ಬಂದಿದ್ದಾರೆ, ಸರ್ಜನ್ ಡಾಕ್ಟರ್ ಬಂದಿದ್ದಾರೆ,
ನಮ್ಮ ಶಿರಾ ತಾಲೂಕಲ್ಲಿ ಒಂಥರ ಏನೇ ಸಮಸ್ಯೆ ಬಂದರೆ ಎತ್ತಿ ಹಿಡಿಯೋಂಥ ಮಹಾ ಗಣ್ಯ ವ್ಯಕ್ತಿ ಅನಿಸಿದ್ದಾರೆ ಉಗ್ರೇಶ್ ಅವರು.
ಇವಾಗ ನೀವು ಹಳ್ಳಿ ಭಾಗದವರು, ಬಡವರು ಗ್ರಾಮೀಣ ಭಾಗದವರು, ಎಲ್ಲ ನಾವು ಹಾಸ್ಪಿಟ್ಲ್ ತೋರಿಸ್ಕೋಬೇಕಂದ್ರೆ ಲಕ್ಷಗಟ್ಟಲೆ ದುಡ್ಡು ಬೇಕು.
ಕ್ಯಾನ್ಸರ್ ಡಾಕ್ಟರ್ ಬಂದಿದ್ದಾರೆ. ತೋರಿಸ್ಕೊಳ್ಳಿ, ಅಲ್ಲಿ ಔಷಧ ಕೊಡ್ತಾರೆ, ಇಸ್ಕೊ ಹೋಗಪ್ಪ, ಎಲ್ಲ ಇಲ್ಲೇ ಫ್ರೀ ಕೊಡ್ತಾರೆ.
ಇವಾಗ ಫ್ರೀಯಾಗಿ ಚಿಕಿತ್ಸೆ ಕೊಡ್ತಾವ್ರೆ, ಏನು ಅನಿಸ್ತದೆ?
ಭಾಳ ಒಳ್ಳೇದು ಅನಿಸುತ್ತೆ.
ಹಾಂ
ಉಗ್ರೇಶ್ವರ ಜನ ಹಳ್ಳಿ ಜನಗಳಿಗೆ ಕಾಯಿಲೆ ಕಷ್ಟ ಎಲ್ಲ ಹೇಳಿ ಭಾಳ ಮಹಾ ದಾನವಾಗಿ ಇದು ಮಾಡ್ತಿದ್ದಾರೆ. ಅವರಿಗೆ ಹೊಸ ವರ್ಷದ ಶುಭಾಶಯಗಳೊಂದಿಗೆ ಆರೈಕೆ ನೀಡ್ತಾಯಿದ್ವಿ ಈ ಹಳ್ಳಿ ಜನ.
ಹಾಂ, ಇವಾಗ ನಿಮ್ಗೇನು ಸಮಸ್ಯೆ?
ನನಗೆ ಇದು ಮೊಣಕಾಲು ನೋವು ಎಲ್ಲ ತೋರಿಸ್ಕೊಂಡು
ಹಾಂ,
ವಿಶೇಷವಾಗಿ ನಮ್ಮ
ಅಲ್ಲೇ
ತೋರಿಸ್ಕೊಂಡ್ರಾ?
ಭಗಿನಿಯರು, ಅಕ್ಕ ತಂಗಿಯರು ಒಂದು ಇಲ್ಲಿ ಒಂದು
ಏನಂದ್ರು ಡಾಕ್ಟ್ರು?
ಡಾಕ್ಟ್ರು ವಿಪರೀತ
ಬ್ರೆಸ್ಟ್ ಕ್ಯಾನ್ಸರ್ ಚೆಕಪ್ ಮಾಡ್ಲಿಕ್ಕಾಗಿ ನೀವು ಒಂದು ವಿಶೇಷ ಘಟಕವನ್ನ ತೆರೆದಿದ್ದೀವಿ.
ಕೆಲಸ ಮಾಡಿರ್ತಾರೆ ಹಿಂದೆ ಹಳ್ಳಿಗಳಲ್ಲಿ, ಅದಕ್ಕೆ ಮೂಳೆ ಸವದಂಗಾಗಿ ನೋವಾಗಿದ್ದಾವೆ ಅಂತ ಮಾತ್ರೆ ಎಲ್ಲ ಬರ್ಕೊಟ್ರು.
ಯಾರು ಸಂಕೋಚ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಮ್ಮ ಆಶಾ ಕಾರ್ಯಕರ್ತೆಯರಿದ್ದಾರೆ, ಅವರ ಸಹಯೋಗ ಪಡ್ಕೊಳ್ಳಿ.
ಇವಾಗ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿದಾರಾ? ಮುಂದೆ ಇವಾಗ ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿದಾರಾ?
ಬಂದು ಒಂದ್ಸತಿ ನಿಮ್ಮ ತಪಾಸಣೆಯನ್ನ ಮಾಡ್ಕೊಂಡು ಹೋಗಿ.
ಟ್ರೀಟ್ಮೆಂಟ್ ಕೊಡ್ತಾರಂತೆ,
ಹಾಂ,
ನಮಗೆ ಗೊತ್ತಿಲ್ಲಂಗೆ ಕೆಲವೊಮ್ಮೆ ಬ್ರೆಸ್ಟ್ ಕ್ಯಾನ್ಸರ್ಗಳು ಬಂದಿರೋ
ಕೊಡ್ತಾರಂತ ಹೇಳಿದ್ದಾರೆ.
ಆಯ್ತು. ಮತ್ತೆ
ನನ್ನ ಹೆಸರು ರಾಜಣ್ಣ ಇ ಅಂತ ಹೇಳಿ, ನಂದು ಆದ್ಲೂರು, ಉಗ್ರೇಶಣ್ಣವರ ಊರೇನೇ ನಂದು. ಈಗ ನಾನು ಏನು ವಿಚಾರನ ಸರ್ಗೆ ಹೇಳಬೇಕು ಅಂತಂದರೆ, ಈ ಏನು ಇವತ್ತು 58ನೇ ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೋ, ಅವ್ರು ಹೇಳ್ಕೊತಾರೆ ನಾನು ಸಾಧಾರಣ ರೈತನ ಮಗ. ಇದು 100ಕ್ಕೆ 100% ಸತ್ಯ. ನಾನು ಚಿಕ್ಕ ಹುಡುಗನಾಗ್ಲಿಂದನೂ ನಾನು ಅವ್ರನ್ನ ನೋಡ್ಕೊಂಡು ಬಂದು ಬೆಳೆದಿರೋದು. ನಾನು 1989ನೇ ಇಸ್ವಿ SSLC ಮುಗಿಸ್ಕೊಂಡ ತಕ್ಷಣವೇ ನಾನು ನಮ್ಮ ಯಜಮಾನ್ರು, ನಾನು ಯಜಮಾನ್ರು ಅಂತಿರ್ತೀನಿ ಯಾವಾಗಲೂ, ಅವ್ರ ಹ್ಯಾಂಡ್ ಓವರ್ನಾಗೆ ನಾನು ಬಂದೆ. ಅವಾಗಲಿಂದ ಇವತ್ತು ನಮ್ಮ ಸಿರಾಕ್ಕೆ ಇಷ್ಟೊಂದು ಬೆಳೆದು ದೊಡ್ಡವರಾಗಿರೋಂಥ ತೀರ್ಮಾನ ಮಾಡೋದಾದರೆ ಅಲ್ಲಿ ಅವರು ಸಾಕಷ್ಟು ಕಷ್ಟಪಟ್ಟು ಅವರು ಮುಂದಕ್ಕೆ ಬಂದಿದ್ದಾರೆ. ಗ್ರಾಮ ಪಂಚಾಯತಿ ಸದಸ್ಯರು, ತಾಲೂಕ್ ಪಂಚಾಯತಿ, ನಮ್ಮ ಈ ಸಿರಾ ತಾಲೂಕು ನಗರಸಭೆ, ಇವಾಗ ಏನು ಅವರು ಬೆಳೆದಿದ್ದಾರೋ ಇದಕ್ಕೆಲ್ಲದನ್ನು ಅವರು ಅರ್ಹರು, ಅದ್ರಾಗ ಅನುಮಾನನೇ ಇಲ್ಲ.
ಕಣ್ಣಿಗೆ ತೊಂದರೆ ಇರೋರು ಕೌಂಟರ್ ನಂಬರ್ 1, ಶ್ವಾಸಕೋಶ ಸಮಸ್ಯೆ ಕೌಂಟರ್ ನಂಬರ್ 2.
ಇವತ್ತು ಸಿರಾ ತಾಲೂಕ್ನಾಗ ಇಷ್ಟೊಂದು ಜನದ ಆಶೀರ್ವಾದ ಮಾಡಬೇಕಂದ್ರೆ ಏನು ತಮಾಷೆ ಮಾತಲ್ಲ. ಅವರು ಜನಗಳ ಕಷ್ಟ ಸುಖಕ್ಕೆ ಸ್ಪಂದಿಸಿ
ಟೈಮ್ ಟೈಮ್ಗೆ ಬನ್ನಿ.
ಅವ್ರ ಜನಗಳದ್ದು ಏನು, ರೈತರದೇನು, ಕಾರ್ಮಿಕರದೇನು, ಈ ಜನ ಏನು ಕೇಳ್ತಾರೆ ಅವ್ರಿಗೆ ಈ ಜನದ ಮಿಡಿತ ಚೆನ್ನಾಗಿ ಗೊತ್ತಿದೆ. ಈ ಏನು 35 ವರ್ಷ 40 ವರ್ಷ ಇದಕ್ಕಂತಲೇ ಮೀಸಲಿಟ್ಟು ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ ಈ ಶಿರಾ ತಾಲೂಕಲ್ಲಿ. ಆ ಜನತೆ ಅದನ್ನು ಗಮನಿಸಬೇಕು. ಅದರ ಫಲನೇ ಇವತ್ತು ನಾವು ನೋಡ್ತಾ ಇದ್ದೀವಲ್ಲ, ಈ ಊಟದ ಹಬ್ಬದ ಪ್ರಯುಕ್ತ ಅವ್ರೇನು ಸ್ವಂತಕ್ಕೆ ಏನು ಮಾಡ್ಕೋಬೇಕಂತ ಏನಿಲ್ಲ, ಈ ತಾಲೂಕಿನ ಜನಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಉಚಿತ ಆರೋಗ್ಯ ಶಿಬಿರ ಏರ್ಪಡಿಸಿದ್ದಾರೆ ಅವರು. ಈ ಕಣ್ಣಿಂದಂತೂ ನಮ್ಮ ತಾಲೂಕಿನ ಜನ ಇವತ್ತು ಇವರು ಮಾಡ್ತಕ್ಕಂಥ ಈ ಆರೋಗ್ಯ ಶಿಬಿರದ ದೆಸೆಯಿಂದನೇ ಅದೆಷ್ಟೋ ಜನ ಇವತ್ತು ಕಣ್ಣು ದೃಷ್ಟಿ ಪಡ್ಕೊಂಡಿದ್ದಾರೆ. ಇದು ಒಂದೆರಡಲ್ಲ, ವರ್ಷದಾಗೆ ತುಂಬ ತಿಂಗ್ಳಿಗೆ ಒಂದು ಮಾಡ್ತಿರ್ತಾರೆ ಅಂತ ನಾನಾದರೂ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ತಾಲೂಕಲ್ಲಿ ಕಣ್ಣು ದೃಷ್ಟಿ ಇವತ್ತು ನೋಡ್ರಿ, ಪ್ರತಿಯೊಂದೂ ಯಾವುದೇ ಒಬ್ಬ ವ್ಯಕ್ತಿಗೆ ಯಾವುದೇ ಆರೋಗ್ಯದ ಸಮಸ್ಯೆ ಇದೇ ಇರಲಿ, ಅದನ್ನು ಎಲ್ಲ ಅವರು ಸರಾಗವಾಗಿ ಜನಗಳಿಗೆ ತಲುಪಲಿ. ಬಡವರಿಗೆ ಆಸ್ಪತ್ರೆಗೆ ಹೋಗಿ ಎಲ್ಲ ನಿಂತ್ಕೊಳ್ಳೋಕ್ಕಾಗಲ್ಲ, ಇಲ್ಲಿ ಬಂದು ಜನ ಇದ್ರ ಸದುಪಯೋಗನ ಪಡ್ಕೋಬೇಕು. ಇವತ್ತು ಏನು ವ್ಯವಸ್ಥೆ ಮಾಡಿದಾರೋ ಎಲ್ಲ ಕಣ್ಣಿಂದು, ಹೃದಯದ್ದು, ಕೀಲು, ಮೂಳೆ, ಈ ಒಬ್ಬ ಮನುಷ್ಯನಿಗೆ ಏನು ಸತತವಾಗಿ ಬೇಕಾಗಿರ್ತತೋ ಆರೋಗ್ಯದಿಂದ ಉಚಿತವಾಗಿ ಅದನ್ನು ಇವತ್ತು ಬಂದು ಚೆಕ್ ಮಾಡಿಸ್ಕೊಂಬಂದರೆ ಅವ್ರ ರೂಲ್ಸ್ಗಳನ್ನು ಫಾಲೋ ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಆಪ್ರೇಷನ್ ಆಗಲಿ ಏನೇ ಆಗಲಿ ಮಾಡಿಸ್ಕೊಡ್ತಾರೆ ಇವರು ಅಂಬೋದಾದ್ರೂ ನಾನಾದ್ರೂ ಹೇಳೋಕ್ಕೆ ಇಷ್ಟಪಡ್ತೀನಿ.
ಮತ್ತೊಬ್ರಿಗೆ ಎಲ್ಲರಿಗೂ ಅನುಕೂಲ ಆಗುತ್ತೆ, ಒಳ್ಳೆ ಇದಾಗುತ್ತೆ. ಇಂಥ ಶಿಬಿರಗಳನ್ನ ಮಾಡಿದರೆ ಭಾರಿ ಒಳ್ಳೆಯದು. ರೈತರುಗಳಿಗೆಲ್ಲ ತೊಂದರೆ ಇರುತ್ತೆ, ಅವರು ತೋರ್ಸ್ಕೊಳಕ್ಕಾಗಲ್ಲ.
ವಿಶೇಷವಾಗಿ
ಆ ದೆಸೆಯಿಂದ ಇಂಥದ್ದು ಮಾಡಿದರೆ ಭಾರಿ ಒಳ್ಳೆ ಇದಾಗುತ್ತೆ, ರೈತರುಗಳಿಗೂ ಎಲ್ಲ ಒಂದು ಅನುಕೂಲ ಆಗುತ್ತೆ, ಭಾರಿ ಒಳ್ಳೆ ಇದೆ, ಬಡವ್ರ ಬಗ್ಗರಿಗೂ ಒಂದು ಅನುಕೂಲ ಆಗುತ್ತೆ, ಒಳ್ಳೆ ಇದಾಗುತ್ತೆ.
ಕ್ಯಾನ್ಸರ್ ಕ್ಯಾನ್ಸರ್
ಇವಾಗ ನಿಮ್ದು ಏನ್ ಸಮಸ್ಯೆ ಇರೋದೇನು?
ಒಂದ್ಸರಿ ಆರೋಗ್ಯ ತಪಾಸಣೆ ತಪ್ಪಿಲ್ಲ.
ನಮಗೆ ಹೃದಯ ರೋಗ, ಹೃದಯ ಹಾರ್ಟ್.
ಹೃದಯ.
ಮೈಯಲ್ಲಿ ಸಣ್ಣ ಸಣ್ಣ ಗಂಟುಗಳಿದ್ರೆ, ಹಿಂಗ್ ಮುಟ್ಕೊಂಡ್ರೆ ಸ್ವಲ್ಪ ಮೈ ಮೇಲೆ ಯಾವುದೇ
ಇವಾಗ ಹಾರ್ಟ್ ಅಂದ್ರೆ ಮನುಷ್ಯನ ಜೀವ ಬಹಳ ಒಳ್ಳೇದು, ದೊಡ್ಡ ಇದು ಪಾತ್ರ.
ಹಾಂ
ಅಂತದ್ನ ಫ್ರೀಯಾಗಿ ಚಿಕಿತ್ಸೆ ಕೊಡ್ಸವ್ರೆ,
ಭಾಗದಲ್ಲಿ ಸ್ವಲ್ಪ ತಡಕ್ತಾ ಇದ್ರೆ, ಗಂಟಿದ್ರೆ
ಹಾಂ, ಖುಷಿ
ಎಷ್ಟು ಖುಷಿ ಆಗುತ್ತೆ.
ಅಂತವರೆಲ್ಲರೂ ಒಂದ್ಸಲ ಹೋಗಿ ಪರೀಕ್ಷೆ ಮಾಡಿಸ್ಕೊಳ್ರಿ.
ಅಲ್ವೇ ಸ್ವಾಮಿ?
ಹೆಣ್ಮಕ್ಳು
ಖುಷಿ ಅಲ್ವೇ? ಹಾರ್ಟಿಂದ ಇದು ನಮ್ಗೆ ಇದಾಗುತ್ತೆ ಅಂದ್ರೆ ಖುಷಿ ಅಲ್ವೇ
ಯಾವುದೇ ರೀತಿ ಸಂಶಯಗಳಿದ್ರೆ ಹೆಣ್ಮಕ್ಳು ನೋಡ್ಲಿಕ್ಕೆ, ಗಂಡ್ಮಕ್ಳು ನೋಡ್ಲಿಕ್ಕೆ, ಇದ್ದಾರೆ, ನಿಮ್ಮ ಆರೋಗ್ಯವನ್ನ ತಪಾಸಣೆ ಮಾಡ್ಕೊಳ್ಳಿ.
ಸ್ವಾಮಿ? ನಾವು ಬಡವರು, ನಾವು ಲಕ್ಷಗಟ್ಟಲೆ ಇಕ್ಕಿ ದುಡ್ಡಿಕ್ಕಿ ನಾವು ಇದು ಮಾಡ್ಬೇಕು ಅಂದ್ರೆ ನಮ್ಮ ಕೈಲಿ ಆಗಲ್ಲ.
ಆಸ್ಪತ್ರೆಯಿಂದ ಬಂದಿದ್ದಾರೆ, ಅದನ್ನ ನೀವೇ ಹುಡುಕೊಂಡು ಹೋದ್ರೆ ಸಹಿತ ಸಿಗೋದಿಲ್ಲ.
ನಾವು ಹಳ್ಳಿಯಿಂದ ಬಂದಿರತಕ್ಕಂಥವ್ರು. ಈಗ ಅದರಿಂದ ಇದು ಮಾಡಿರೋ ಶಿಬಿರ ಮಾಡಿರೋದು ಭಾರಿ ಒಳ್ಳೆ ಇದು, ನಮ್ಗೆ ಒಳ್ಳೆ ಅನುಕೂಲ.
ಇವತ್ತು ಉಗ್ರೇಶನವರು ವಿಶೇಷವಾಗಿ ನಮ್ಮ ಭಾಗದ ಜನಗಳಿಗೆ ಯಾವುದೇ ರೀತಿ ಕ್ಯಾನ್ಸರ್.